ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಇವತ್ತು ನಮ್ಮ MD farm ಹೌಸ್ನಲ್ಲಿ ಹವಾಮಾನ ಇಲಾಖೆಯ ಒಂದು ಯಂತ್ರವನ್ನು ಕೊಡಿಸಿದ್ದೇವೆ. ಅದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ವೇದಮೂರ್ತಿಯವರು ರೈತರಿಗೆ ತಿಳಿಸ್ಕೊಡ್ತಾರೆ. ಇದರ ಉಪಯುಕ್ತತೆ ತುಂಬ ಇದೆ. ವೇದಮೂರ್ತಿಯವರು ಏನೇನು ಹೇಳ್ತಾರೆ ರೈತರೆಲ್ಲ ಕೇಳ್ಕೊಳ್ಳಿ. ಸರ್ ನಮಸ್ತೆ.
ನಮಸ್ತೆ ಸರ್.
ರೈತರಿಗೆಲ್ಲ ತಿಳಿಸ್ಕೊಡಿ ಸರ್, ಏನಿದೆ ಇದು?
ಇದು ಫೈಲೋ ಕಂಪ್ನಿಯಿಂದ ಕೈರೋ ಅಂತೇಳಿ ಯಂತ್ರ ಇದು. ಇದರಲ್ಲಿ ನಾವು ಎಷ್ಟು ಇದು ಹವಾಮಾನ ಇಲಾಖೆ ಥರ ಕೆಲಸ ಮಾಡುತ್ತದೆ ಯಂತ್ರ. ಇದರಲ್ಲಿ ನಾವು ಎಷ್ಟು ಅಂದಾಜು ನೀರು ಎಷ್ಟು ಕಟ್ಟಬೇಕು, ಎಷ್ಟು ಹೊತ್ತು ಟೈಮು ನಾವು ಯಾವ ಹೂವು ಕಾಯಿ ಅಥವಾ ಯಾವ ಬೆಳೆಯ ಸಂದರ್ಭದಲ್ಲಿ ಯಾವ ಥರ ನೀರು ಬಿಡಬೇಕು ಅದೊಂದು ಹೇಳುತ್ತೆ. ಪ್ಲಸ್ ವಾತಾವರಣದ ಹವಾಮಾನ ಇಲಾಖೆದೂ ತಿಳಿಸ್ಕೊಡುತ್ತೆ. ಅಂದರೆ ಎಷ್ಟು ಥರ ಯಾವ ಟೈಮಲ್ಲಿ ಮಳೆ ಆಗುತ್ತೆ, ಮಳೆ ಬರ್ಬೋದು, ಯಾವ ಟೈಮಲ್ಲಿ ಎಷ್ಟು ಟೆಂಪರೇಚರ್ ಇದೆ, ಎಷ್ಟು ಮಳೆ ಆಗಬಹುದು, ಅಥವಾ ಗಾಳಿ ಎಷ್ಟು ಸ್ಪೀಡಲ್ಲಿರುತ್ತೆ, ರಿಲೇಟಿವ್ ಹ್ಯೂಮಿಡಿಟಿ ಎಷ್ಟಿದೆ ಅಂತ ಹೇಳುತ್ತೆ. ಇದರ ಮೇಲೆ ನಾವು ರೋಗನೂ ಮೊದಲೇ ಪ್ರಿಡಿಕ್ಷನ್ ಮಾಡ್ಬೋದು. ಅಂದರೆ ಎಷ್ಟು ಯಾವ ರೋಗ ಬರಬಹುದು. ಈಗ ತೋಟಗಾರಿಕೆ ಬೆಳೆಗಳಲ್ಲಿ ವಾತಾವರಣ ಚೇಂಜ್ ಆದಂಗೆಲ್ಲ ಕೆಲವೊಂದು ಸಲ ಪ್ರತಿಯೊಂದು ಹುಳ ಹಾಗೂ ರೋಗಗಳು ಚೇಂಜ್ ಆಗ್ತಾನೇ ಇರ್ತಾವೆ. ಅಂದರೆ ಅದರದ್ದು ಎಬಿಲಿಟಿ ಚೇಂಜ್ ಆಗ್ತಾ ಇರುತ್ತೆ. ಇದು ಮೊದಲೇ ತಿಳಿಸಿಕೊಡುತ್ತೆ ಯಾವ ಟೈಮಲ್ಲಿ ನಾವು ಏನು ಸ್ಪ್ರೇ ತಗೋಬೇಕಂತೇಳಿ.
ಓಕೆ ಓಕೆ ಸರ್, ಎಷ್ಟು ಕಿಲೋಮೀಟ್ರ್ ಸರ್ ಹವಾಮಾನ ವರದಿ ಅಂತ ತಿಳಿಸ್ಬೋದು ಇದು?
ನಮಸ್ಕಾರಗಳು ಸರ್. ಇದು ಹವಾಮಾನ ವರದಿ ಸುತ್ತ ರೇಡಿಯಸ್ 1 ಕಿಲೋಮೀಟ್ರ್ವರೆಗೆ ತಿಳಿಸಿಕೊಡುತ್ತೆ.
ಹಾಂ ಹಾಂ ಸರ್, ಏನು ಪ್ರೈಸ್ ಇರೋದು?
40,000 ಪ್ರೈಸ್ ಇದು.
ಹಾಂ ಸರ್, ಏನು ಸಬ್ಸಿಡಿ ಗಿಬ್ಸಿಡಿ ಏನು ಸರ್?
ಸಬ್ಸಿಡಿಯಲ್ಲಿ ಈಗ 20,000 ರೂಪಾಯಿಗೆ ಸಬ್ಸಿಡಿಯಲ್ಲಿ ಸಿಗುತ್ತದೆ.
ಹಾಂ
ಅಂದರೆ ಗೋರ್ಮೆಂಟ್ 20,000 ಕೊಡುತ್ತದೆ ಹಾಗೂ ರೈತರು 20,000 ರೂಪಾಯಿ ಕಟ್ಟಿದರೆ ಡಿವೈಸು ಸಬ್ಸಿಡಿಯಲ್ಲಿ ಮಾಡಿಕೊಡ್ತೀವಿ.
ಹಾಂ, ಧನ್ಯವಾದಗಳು ವೇದಮೂರ್ತಿ ಅವರಿಗೆ.
ಧನ್ಯವಾದ.
ಎಲ್ಲ ರೈತರು ಮ್ಯಾಗ ಡಿಸ್ಕ್ರಿಪ್ಷನಲ್ಲಿ ಇವ್ರ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಂದು ಸಲ ಈ ಪೂರಾ ಯೂಟ್ಯೂಬಲ್ಲಿ ಇದನ್ನು ಚೆಕ್ ಮಾಡಿ ಎಲ್ಲ ರೈತರು ತೊಗೊಂಡ್ರೆ ಹಾರ್ಟಿಕಲ್ಚರ್ಗೆ ಅತ್ಯುತ್ತಮವಾಗಿರ್ತಕ್ಕಂಥ ಇದೊಂದು ಯಂತ್ರ ಅಂತ ಅನ್ನುವುದು. ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು.